ಸಾಮಾನ್ಯವಾಗಿ ಸ್ವೀಟ್ಸ್, ಕೇಕ್, ಕುರ್ಕುರೆ ಐಟಂಗಳಂದ್ರೆ ಯಾರಿಗೆ ತಾನೇ ಇಷ್ಟ ಆಗೋಲ್ಲ ಹೇಳಿ? ಬರೀ ಅವುಗಳ ಹೆಸರು ಕೇಳಿದ್ರೆ ಸಾಕು, ಬಾಯಲ್ಲಿ ನೀರೂರಲು ಆರಂಭವಾಗುತ್ತದೆ. ಇದೀಗ ಸ್ವೀಟ್ಸ್, ಕೇಕ್, ಕುರ್ಕುರೆ ಪ್ರಿಯರಿಗಾಗಿ ಇಲ್ಲೊಂದು ಔಟ್ಲೆಟ್ ಹೊಸದಾಗಿ ಆರಂಭಗೊಂಡಿದ್ದು, ಇಲ್ಲಿನ ಟೇಸ್ಟ್ಗೆ ಗ್ರಾಹಕರು ಫಿದಾ ಆಗಿದ್ದಾರೆ. ಹಾಗಿದ್ರೆ ಯಾವುದು ಆ ಔಟ್ಲೆಟ್ ಅಂತೀರಾ? ನೀವೇ ನೋಡಿ. ಬೆಣ್ಣೆ ನಗರಿ davanagere ಯಲ್ಲಿ ಆರಂಭವಾಯಿತು ಷೆಲ್ಡಾನ್ ಬೇಕರಿ ಔಟ್ಲೆಟ್. ಎವಿಕೆ ಕಾಲೇಜು ರಸ್ತೆಯ ಟೆನ್ನಿಸ್ ಕೋರ್ಟ್ ಪಕ್ಕ ಪ್ರಾರಂಭ. ಷೆಲ್ಡಾನ್ ಬೇಕರಿ ಔಟ್ಲೆಟ್ ಟೇಸ್ಟ್ಗೆ ಫಿದಾ ಆದ ಗ್ರಾಹಕರು. ಹೀಗೆ ಸಾಲಾಗಿ ಜೋಡಿಸಿರುವ ಬಗೆ ಬಗೆಯ ಕೇಕ್ಗಳು, ಗ್ರಾಹಕರನ್ನು ಆಕರ್ಷಿಸುತ್ತಿರುವ ಕಾಜು ಬರ್ಫಿ, ಮೈಸೂರ್ ಪಾಕ್, ಮೋತಿಚೂರು ಸೇರಿದಂತೆ ವಿವಿಧ ಸ್ವೀಟ್ಗಳು, ಅಷ್ಟೇ ಅಲ್ಲದೆ ಖಾರ, ಪಪ್ಸ್ ಸೇರಿದಂತೆ ವಿವಿಧ ಖಾದ್ಯಗಳನ್ನು ಖರೀದಿಸುತ್ತಿರುವ ಗ್ರಾಹಕರು. ಈ ದೃಶ್ಯ ಕಂಡು ಬಂದಿದ್ದು davanagere ಯ ಎವಿಕೆ ಕಾಲೇಜು ರಸ್ತೆಯಲ್ಲಿರುವ ಟೆನ್ನಿಸ್ ಕೋರ್ಟ್ ಪಕ್ಕ ನೂತನವಾಗಿ ಆರಂಭಗೊಂಡಿರುವ ಷೆಲ್ಡಾನ್ ಬೇಕರಿ ಔಟ್ಲೆಟ್ನಲ್ಲಿ. ಹೌದು, ಷೆಲ್ಡಾನ್ ಬೇಕರಿ ಔಟ್ಲೆಟ್ನಲ್ಲಿ ಸ್ವೀಟ್ಸ್ಗಳು, ಕೇಕ್ಗಳು, ಬಗೆ ಬಗೆಯ ಖಾರ, ಪಪ್ಸ್, ರಸ್ಕ್, ರಸ್ಮಲಾಯ್, ರಸಗುಲ್ಲಾ, ಚಿಪ್ಸ್, ವಿವಿಧ ರೋಲ್ಗಳು ದೊರೆಯಲಿವೆ. ಶುಗರ್ ಇದ್ದವರು ಕೂಡ ಒಂದು ಸ್ಪೂನ್ ಟೇಸ್ಟ್ ನೋಡೋಣ ಎನ್ನುವಷ್ಟು ಕ್ವಾಲಿಟಿ ಹಾಗೂ ಕ್ವಾಂಟಿಟಿಯ ಕೇಕ್ ಹಾಗೂ ಸ್ವೀಟ್ಸ್ಗಳು ಇಲ್ಲಿ ದೊರೆಯುತ್ತವೆ. ಇಲ್ಲಿ ದೊರೆಯುವ ಎಲ್ಲ ಪದಾರ್ಥಗಳು ಅವರದ್ದೇ ಔಟ್ಲೆಟ್ನಲ್ಲಿ ತಯಾರಾಗಲಿದ್ದು, ಷೆಲ್ಡಾನ್ ಬೇಕರಿ ಔಟ್ಲೆಟ್ ಬಗ್ಗೆ ಮಾಲೀಕರು ಹೇಳೋದು ಹೀಗೆ.
ಸ್ವೀಟ್ಸು, ಖಾರ, ಬೇಕ್ರಿ ಐಟಮ್ಗಳು, ಬಿಸ್ಕೆಟ್ಸು, ಬ್ರೆಡ್ಡು, ಚಿಪ್ಸು ಎಲ್ಲ ಐಟಮ್ಗಳು ಸಿಗುತ್ತೆ ಸರ್. ಕೇಕ್ಗಳು, ಪೇಸ್ಟ್ರೀಸು, ಪೇಸ್ಟ್ರೀಸ್ ಕೇಕಲ್ಲಿ ವೆರೈಟಿ ಭಾಳ ಕೇಕ್ ಇದಾವೆ ಸರ್. ಅದು ಬಿಟ್ಟರೆ ನಿಮಗೆ plain cake, fruit cake, cup cake, ಅದು ಬಿಟ್ಟರೆ ಸ್ಪೆಷಲ್ ಕೇಕ್ ಅಂದರೆ ಬ್ರೌನಿ, ಕ್ಯಾಶು ಬಟರ್ ಈ ಥರ ಎಲ್ಲ ಸಿಗುತ್ತೆ ಸರ್. ಅಲ್ಲಿ variety sweets, ghee sweets, normal sweets, ಕ special kaju sweets, kaju sweets variety ಬರ್ತವೆ ನಮಗೆ. ಪಪ್ಸ್ಗಳಲ್ಲಿ ವೆರೈಟಿ ಪಪ್ಸ್ಗಳಿದ್ದಾವೆ. Veg puffs, paneer puffs, veg roll, sandwich, toast, samosa ಇವೆಲ್ಲ ಸಿಗುತ್ತೆ ಸರ್. ಅದು ಬಿಟ್ಟರೆ ಬೆಂಗಾಲಿ ಸ್ವೀಟ್ಸ್ ಇದ್ದಾವೆ. ಬೆಂಗಾಲಿ ಸ್ವೀಟ್ಸು ಎಲ್ಲ ಥರನೂ ರಸ್ಮಲೈ, ಚಂಪಾಕಲಿ, ಚಮ್ಚಮ್, ಸ್ಯಾಂಡ್ವಿಚ್ ಎಲ್ಲ ಸಿಗುತ್ತೆ ಸರ್. ಎಗ್ಲೆಸ್ ಕೇಕು ಅವೈಲೇಬಲ್ ಇದೆ ಸರ್. ಜಾಸ್ತಿ ಎಗ್ಲೆಸ್ಸೇ ಸರ್. ನಾನು ninety percent ninety five percent ಎಗ್ಲೆಸ್ಸೇ ನಮ್ಮಲ್ಲಿ ಐಟಮ್. ನಮ್ಮದೇ ಪ್ರೊಡಕ್ಷನ್ ಸರ್, ನಮ್ಮದೇ ಪ್ರೊಡಕ್ಷನ್, ಓನ್ ಪ್ರೊಡಕ್ಷನ್. ಕೇಕ್ಸಲ್ಲಿ ನಮ್ದು ವೆರೈಟಿ ವೆರೈಟಿ ಕೇಕ್ ಸಿಗ್ತವೆ ನಮ್ಮದು. Cup cake, plain cake, fruit cake, dry ಕೇಕ್ಗಳು ಇವೆಲ್ಲ. ಇದ್ರ ಜೊತೆ ಕ್ಯಾಶು ಬಟರು, ಬ್ರೌನಿ ಇವೆಲ್ಲ ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ಕಸ್ಟಮೈಸ್ ಕೇಕ್ಗಳು ಸಿಗುತ್ತೆ. ಯಾವ ಯಾವ ಡಿಸೈನ್ ಕೊಡ್ತಾರೆ ಕಸ್ಟಮರ್ ಬಂದು ನಮಗೆ ಆ ಡಿಸೈನೇ ಮಾಡಿಕೊಡ್ತೀವಿ. ಅದು ಬಿಟ್ಟರೆ ನಿಮಗೆ ಚೀಸ್ ಕೇಕ್ಗಳು, ಸ್ಪೆಷಲ್ ಡೆಸರ್ಟ್ಸ್ಗಳು ಎಲ್ಲ ಸಿಗುತ್ತೆ ನಮ್ಮ ಹತ್ರ. ಅದು ಬಿಟ್ಟರೆ ನಿಮಗೆ ಪಪ್ಸಲ್ಲಿ ನಮಗೆ ಪಪ್ಸ್ ವೆರೈಟಿ ಪಪ್ಸ್ಗಳು ಸಿಗುತ್ತೆ ನಿಮಗೆ. Paneer puffs, veg puffs, pizza puffs, samosa, sandwich, toast ಈ ಥರ ಅದೊಂದು ಕೌಂಟ್ರ್ ಸಪ್ರೇಟ್ ಸಿಗುತ್ತೆ. ಬೆಂಗಾಲಿ ಸ್ವೀಟ್ಸ್ ಕೌಂಟ್ರ್ ಸಪ್ರೇಟ್ ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ಸ್ವೀಟ್ಸ್ಗಳು ಸಿಗುತ್ತೆ. ಘೀ ಸ್ವೀಟ್, ನಾರ್ಮಲ್ ಸ್ವೀಟು, ಕಾಜು ಸ್ವೀಟ್ಸ್ಗಳು, ಸ್ಪೆಷಲ್ ಸ್ವೀಟ್ಸ್ಗಳು ಸಿಗುತ್ತೆ. ಅದು ಬಿಟ್ಟರೆ ಖಾರ ಕೌಂಟ್ರ್ ಸಪ್ರೇಟ್ ಸಿಗುತ್ತೆ ನಿಮಗೆ. ಖಾರದಲ್ಲಿ ನಮ್ಮದು ನಿಪ್ಪಟ್ಟು, ಕೋಡ್ಬಳೆ, ಚಕ್ಲಿ ಅವೆಲ್ಲ ಭಾಳ ಫೇಮಸ್. ಅದು ಬಿಟ್ಟರೆ ಚಿಪ್ಸು ಭಾಳ ಚೆನ್ನಾಗೇ ಬರುತ್ತೆ ನಮ್ಮ ಚಿಪ್ಸ್ಗಳು. ಚಿಪ್ಸ್ಗಳಲ್ಲಿ ಖಾರ ಚಿಪ್ಸು, ಸಾಲ್ಟ್ ಚಿಪ್ಸ್ ಎರಡು ಬರುತ್ತೆ, ಕಾರ್ನ್ ಬರುತ್ತೆ, ಶಂಕರಪಾಳ್ಯ ಬರ್ತವೆ. ಬ್ರೆಡ್ಗಳು ಭಾಳ ಸ್ಪೆಷಲ್ ಬ್ರೆಡ್ಗಳು ನಮ್ಮದು. ಅದು ಬಿಟ್ಟರೆ ರಸ್ಕ್ ಇದೆ, ಸ್ಪೆಷಲ್ ರಸ್ಕು, ಇಲ್ಲೆಲ್ಲೂ ಸಿಗಲ್ಲ ಸ್ಪೆಷಲ್ ರಸ್ಕ್ ಇದು. ಅದು ಬಿಟ್ಟರೆ ನಮ್ಮ ಹತ್ರ ಪ್ಲೇನ್ ಪಪ್ಸುಗಳು, ಖಾರಿಗಳು ಎಲ್ಲ ಸಿಗುತ್ತೆ. ಅದೇ ಅಷ್ಟು ಬಿಟ್ಟರೆ ನಮ್ಮ ಹತ್ರ ಬಿಸ್ಕೆಟ್ಗಳು ವೆರೈಟಿ ವೆರೈಟಿ ಬಿಸ್ಕೆಟ್ ಸಿಗುತ್ತೆ. ಅಂದರೆ ಬಿಸ್ಕೆಟ್ ಅಂದರೆ ಇಲ್ಲಿ ನಾರ್ಮಲ್ ಬಿಸ್ಕೆಟ್ ಅಲ್ಲ, bengaluru ಲ್ಲಿ ಭಾಳ ಫೇಮಸ್ ಬಿಸ್ಕೆಟ್ಗಳು, ವಾರಿಯರ್ಸ್ ಅಂತ ಒಂದು ಫೇಮಸ್ ಇದೆ, ಆ ಥರನೇ ನಾವು ಬಿಸ್ಕೆಟ್ಗಳು ಮಾಡಿ ಅದು ಕೊಡ್ತೀವಿ. ಬಿಸ್ಕೆಟಲ್ಲಿ coconut biscuit, salt biscuit, spicy ಬಿಸ್ಕೆಟ್ಗಳು, ಕಾ ಕ್ಯಾಶು ಬಿಸ್ಕೆಟು, ಬ್ರೋ ಬಟರ್ ಬಿಸ್ಕೆಟು. ಕೊಕೊನೆಟ್ಟಲ್ಲೇ ಮೂರು ವೆರೈಟಿ ಕೊಕೊನೆಟ್ ಕೊಡ್ತೀವಿ. ಕೊಕೊನೆಟ್ಟು, ಡ್ರೈ ಕೊಕೊನೆಟ್ಟು ಮತ್ತು ಜಾಗ್ರಿ ಕೊಕೊನೆಟ್ ಅಂತ. ಅದು ಬಿಟ್ಟರೆ ಖಾರದಲ್ಲಿ ಎರಡು ವೆರೈಟಿ ಕೊಡ್ತೀವಿ, ಮಸಾಲ ಖಾರ, ಸ್ವೀಟ್ ಆ್ಯಂಡ್ ಖಾರ ಅಂತ. ಅದು ಬಿಟ್ಟರೆ ಸಾಲ್ಟ್ ಬಿಸ್ಕೆಟ್ ಕೊಡ್ತೀವಿ, ಮಿಲ್ಕ್ ಬಿಸ್ಕೆಟ್ ಕೊಡ್ತೀವಿ, ಕ್ಯಾಶು ಬಟರ್ ಕೊಡ್ತೀವಿ. ಈ ಥರ ಬಿಸ್ಕೆಟಲ್ಲಿ ಇವೆಲ್ಲ ಇದೆ ಸರ್.
ಷೆಲ್ಡಾನ್ ಬೇಕರಿ ಔಟ್ಲೆಟ್ನಲ್ಲಿ ದೊರೆಯುತ್ತಿರುವ ಸ್ವೀಟ್ಸ್, ಕೇಕ್ ಸೇರಿದಂತೆ ವಿವಿಧ ಪದಾರ್ಥಗಳಿಗೆ ಗ್ರಾಹಕರು ಮೊದಲ ದಿನವೇ ಫಿದಾ ಆಗಿದ್ದಾರೆ. ಬೇಕರಿ ಔಟ್ಲೆಟ್ಗೆ ಭೇಟಿ ನೀಡಿದ ಗ್ರಾಹಕರು ಟೇಸ್ಟ್ ನೋಡಿ ಮನೆ ಮಂದಿಗೆಲ್ಲ ಸ್ವೀಟ್ಸ್, ಮಿಕ್ಸ್ಚರ್ ಸೇರಿದಂತೆ ಇತರೆ ತಿನಿಸುಗಳನ್ನು ಬ್ಯಾಗ್ ತುಂಬಾ ಕೊಂಡೊಯ್ಯುತ್ತಿದ್ದಾರೆ. ಬಗೆ ಬಗೆಯ ಸ್ವೀಟ್ಸ್ಗಳ ಜೊತೆಗೆ cold cake, chips, buns, rasmalai, puffs, ರೋಲ್ಸ್ಗಳು ಇಲ್ಲಿ ಕೈಗೆಟುಕುವ ದರದಲ್ಲಿ ದೊರೆಯುತ್ತಿದ್ದು, ಗ್ರಾಹಕರು ಷೆಲ್ಡಾನ್ ಬೇಕರಿ ಔಟ್ಲೆಟ್ ರುಚಿಗೆ ಫಿದಾ ಆಗಿದ್ದು ಹೇಳೋದು ಹೀಗೆ.
ಔಟ್ಲೆಟ್ ಅಂತೇಳಿ ಒಂದು ಫ್ರೆಶ್ಶಾಗೆ ಸ್ವೀಟ್ ಸ್ಟಾಲ್ ಓಪನ್ ಆಗಿದೆ. ಬೇಕರಿ ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ, ವೆರೈಟೀಸ್ ಇದೆ. ಆಮೇಲೆ ವೆಜ್ಜು ವೆಜ್ ಕೇಕ್ಸು ತುಂಬ ಚೆನ್ನಾಗಿದೆ. ಬಂದು ಒಂದ್ಸಲ ಎಲ್ಲ ವಿಸಿಟ್ ಮಾಡಿ. ನಾವು ಎಲ್ಲ ತೊಗೊಳ್ತಾ ಇದ್ದೀವಿ, ಪಾರ್ಸೆಲ್ ಎಲ್ಲ ತೊಗೊತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಬನ್ನಿ, ಬಂದು ಒಂದ್ಸಲ ವಿಸಿಟ್ ಕೊಟ್ಟು ಹೋಗಿ. ನಾನು ಬಂದುಬಿಟ್ಟು ವೆಜ್ ಕಪ್ಸ್ ಕೇ ಕಪ್ ಕೇಕ್ಸು ಮತ್ತು ಸ್ವೀಟ್ಸು ಮತ್ತು ಪನ್ನೀರ್ ಪಫ್ಸು ಎಲ್ಲ ತುಂಬ ಚೆನ್ನಾಗಿದೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಬನ್ನಿ, ವಿಸಿಟ್ ಮಾಡಿ. ಪ್ರೈಸು ರೀಸ್ ರೀಸನಬಲ್ ಇದೆ, ನಾರ್ಮಲ್ ಕಂಫರ್ಟಬಲ್ ಆಗಿದೆ. ನಿಮಗೆ ವರ್ತ್ ಇದೆ, ಏನು ಲಾಸ್ ಇಲ್ಲ. ಆರಾಮ್ಸೆ ತೊಗೊಂಡೋಗಿ. ಟೇಸ್ಟು ಇದೆ ಮತ್ತು ಎಲ್ಲ ಫ್ರೆಶ್ಶಾಗಿ ಸಿಗುತ್ತೆ ನಿಮಗೆ. ಡೈಲಿ ಫ್ರೆಶ್ ಇದೆ, ನೋ ಸ್ಟಾಕ್ಸ್, ಚೆನ್ನಾಗಿದೆ. All the best.
ಆ, ಇವತ್ತು ಬೇಕ್ರಿ ಓಪನ್ ಆಗಿದೆ. ಆ, ಹೇಗಿದೆ ಐಟಮ್ಸ್ ನೋಡೋಣ ಅಂತಲೇ ಬಂದಿದ್ದೀನಿ. ಬಟ್ ಟೇಸ್ಟ್ ಮಾಡಿದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಹಂಗಾಗಿ ಒಂದು ಎರಡು ಮೂರು ಸ್ವೀಟ್ ಐಟಮ್ಸ್ ತೊಗೊಂಡು ಹೋಗ್ತಾ ಇದ್ದೀನಿ. ಕ್ವಾಲಿಟಿ ಇದೆ, ಮೇಂಟೈನ್ ಆದರೆ ನೆಕ್ಸ್ಟ್ ಮತ್ತೆ ಬರ್ತೀವಿ. ಷೆಲ್ಡಾನ್ ಬೇಕ್ರಿ ಅಂತ ಕೇಳಿದ್ದು. ಆ, ಇವತ್ತು ಓಪನಿಂಗ್ ಆಗ್ತಾ ಇದೆ ಎ ವಿ ಕೆ ಕಾಲೇಜ್ ರೋಡಲ್ಲಿ. ಸೊ ಚೆನ್ನಾಗಿದೆ, ಬಂದು ತಗೊಳ್ಳಿ. ಸರ್, ನಾನು ಕಾಜು ಕತ್ಲಿ ತೊಗೊಂಡೆ ಮತ್ತು ಬಾದಾಮ್ ಬರ್ಫಿ ತೊಗೊಂಡಿದ್ದೀನಿ. ಜೊತೆಗೆ ಬಿಸ್ಕೆಟ್ಸ್, ಕುಕ್ಕೀಸ್ ಮತ್ತು ಖಾರ ತೊಗೊಂಡಿದ್ದೀನಿ.
ನಮಸ್ತೆ ಸರ್, ದಾವಣಗೆರೆಯಲ್ಲಿ ಹೊಸ್ದಾಗಿ ಬೇಕ್ರಿ ಆಗಿದೆ. ಆಫರ್ಸ್ ಎಲ್ಲ ಚೆನ್ನಾಗಿಟ್ಟಿದ್ದಾರೆ. ಎಲ್ಲ ಐಟಮ್ಸ್ ಇದೆ. ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಬ್ರೆಡ್ಡು, ಕೇಕ್ಸು, ಸ್ವೀಟ್ಸ್ ಎಲ್ಲ ಚೆನ್ನಾಗಿದೆ. ಆಮೇಲೆ ಜನನೂ ತುಂಬ ಜನ ಇದ್ದಾರೆ. ಐಟಮ್ಸೇ ಅವರಿಗೆ ಪಾಪ ಖಾಲಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಚೆನ್ನಾಗಿದೆ ಸರ್, ಆಫರ್ಸ್ ಎಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆ ಸರ್.
ಒಟ್ಟಿನಲ್ಲಿ ಷೆಲ್ಡಾನ್ ಬೇಕರಿ ಔಟ್ಲೆಟ್ನಲ್ಲಿ ಗುಣಮಟ್ಟದ ಸೇವೆಯ ಜೊತೆಗೆ ಶುಚಿ ರುಚಿಯಾದ ಸ್ವೀಟ್ಸ್, ಕೇಕ್ ಸೇರಿದಂತೆ ವಿವಿಧ ಖಾದ್ಯಗಳು ದೊರೆಯುತ್ತಿದ್ದು, ಗ್ರಾಹಕರು ಇಲ್ಲಿನ ರುಚಿಗೆ ಫಿದಾ ಆಗಿದ್ದಾರೆ. ಏನೇ ಆಗಲಿ, ಷೆಲ್ಡಾನ್ ಬೇಕರಿ ಔಟ್ಲೆಟ್ ಗ್ರಾಹಕರನ್ನು ತನ್ನತ್ತ ಸೂಜಿಗಲ್ಲಿನಂತೆ ಸೆಳೆಯುತ್ತಿರೋದಂತೂ ಸುಳ್ಳಲ್ಲ.